Hi everyone, myself Aruna, Assistant Professor, Department of Economics. KSET 2025ರ ಸರಣಿ ವಿಡಿಯೋಗಳಲ್ಲಿ ಮತ್ತೊಂದು ವಿಡಿಯೋನ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಅನುಭೋಗಿ ವರ್ತನಾ ಸಿದ್ಧಾಂತಗಳಲ್ಲಿ ಕಾರ್ಡಿನಲ್ ಯುಟಿಲಿಟಿ ಥಿಯರಿಗಳನ್ನು ನೋಡಿದ್ದೀವಿ, ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳಿರುವಂಥದ್ದು. ಇವತ್ತು ನಾವು ನೋಡ್ತಿರೋದು ಆರ್ಡಿನಲ್ ಯುಟಿಲಿಟಿ ಅಂದರೆ ಸ್ಥಾನಸೂಚಕ ತುಷ್ಟಿಗುಣ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೀವಿ. ಸೊ ಕಾರ್ಡಿನಲ್ ಅಂದರೆ ಹಿಂದಿನ ಆಲ್ಫ್ರೆಡ್ ಮಾರ್ಷಲ್ ರವರು ಹೇಳಿರುವಂತಹ ಕಾರ್ಡಿನಲ್ ಯುಟಿಲಿಟಿ ಥಿಯರಿಗಳ ಪ್ರಕಾರ ಏನಂತಂದರೆ ತುಷ್ಟಿಗುಣವನ್ನು ಅಳಿಬಹುದು ಅಂತ ಹೇಳಿ ಹೇಳ್ತಾರೆ. ಬಟ್ ಅದನ್ನು ಒಪ್ಕೊಳ್ಳದಂಥ ಕೆಲವೊಬ್ಬರು ಅರ್ಥಶಾಸ್ತ್ರಜ್ಞರು ಏನು ಮಾಡ್ತಾರೆ ಅಂತಂದರೆ ಆರ್ಡಿನಲ್ ಯುಟಿಲಿಟಿಯನ್ನು ತರ್ತಾರೆ. ಸೊ ಆರ್ಡಿನಲ್ ಯುಟಿಲಿಟಿ ಅಂತಂದರೆ ಸ್ಥಾನಸೂಚಕ ತುಷ್ಟಿಗುಣ ವಿಶ್ಲೇಷಣೆ. ಸೊ ತುಷ್ಟಿಗುಣವನ್ನು ಅಳೆಯಬಹುದು ಅಂತ ಹೇಳುವಂಥ ಆಲ್ಫ್ರೆಡ್ ಮಾರ್ಷಲ್ ರವ್ರನ್ನ ಟೀಕಿಸುತ್ತಾ ಆ ತುಷ್ಟಿಗುಣವನ್ನು ಅಳೆಯಲಿಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ಕೇವಲ ಹೋಲಿಕೆ ಮಾಡಬಹುದು ಅನ್ನೋ ಒಂದು ಇದ್ರ ಮೇಲೆ ಸೊ ಇವರು ಸಿದ್ಧಾಂತವನ್ನು ಪ್ರಾರಂಭ ಮಾಡ್ತಾರೆ, ಸಿದ್ಧಾಂತವನ್ನು ಹೇಳ್ತಾರೆ ಅಂತ ಹೇಳಿ ಹೇಳ್ಬೋದು. ಸೊ ಈ ಕಾರ್ಡಿನ ಅಥವಾ ಈ ಸ್ಥಾನಸೂಚಕ ತುಷ್ಟಿಗುಣ ವಿಶ್ಲೇಷಣೆಯಲ್ಲಿ ಏನು ಹೇಳ್ತಾರೆ ಅಂತಂದ್ರೆ ತುಷ್ಟಿಗುಣವನ್ನು ಅಳೆಯಲು ಸಾಧ್ಯವಿಲ್ಲ, ಕೇವಲ ಹೋಲಿಕೆ ಮಾಡಬಹುದು, ಅದರ ಮೂಲಕ ಸ್ಥಾನಗಳನ್ನು ನೀಡಬಹುದು, ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಅಂತ ಹೇಳಿ ನೀಡಬಹುದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಸಿಂಪಲ್, ತುಷ್ಟಿಗುಣವನ್ನು ಅಳೆಯೋದಕ್ಕಾಗೋದಿಲ್ಲ, ಹೋಲಿಕೆ ಮಾಡಬಹುದು, ಮತ್ತೆ ಅವುಗಳ ಹೋಲಿಕೆ ಆಧಾರದ ಮೇಲೆ ಸ್ಥಾನಗಳನ್ನು ನೀಡಬಹುದು. ಅಂದ್ರೆ ನನಗಿಷ್ಟು ತುಷ್ಟಿಗುಣ ಸಿಕ್ಕಿದೆ ಅಂತಂದ್ರೆ ಹೈಯೆಸ್ಟ್ ತುಷ್ಟಿಗುಣ ಸಿಕ್ಕಿದೆ ಅಂದ್ರೆ ಒಂದನೇ ಸ್ಥಾನ, ಅದಕ್ಕಿಂತ ಕಡಿಮೆ ಸಿಕ್ಕಿದ್ರೆ ಎರಡನೇ ಸ್ಥಾನ, ಅದಕ್ಕಿಂತ ಕಡಿಮೆ ಸಿಕ್ಕಿದ್ರೆ ಮೂರನೇ ಸ್ಥಾನ, ಹೀಗೆ ಸ್ಥಾನಗಳನ್ನು ನೀಡಬಹುದು ಅಂತ ಹೇಳಿ ಅವರು ಹೇಳ್ತಾರೆ. ಸೊ ಈ ಆರ್ಡಿನಲ್ ಅಥವಾ ಸ್ಥಾನಸೂಚಕ ತುಷ್ಟಿಗುಣ ವಿಶ್ಲೇಷಣೆಯಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಏನಂತಂದ್ರೆ ಔದಾಸೀನ್ಯ ವಕ್ರರೇಖೆ ಅಥವಾ ಉದಾಸೀನ ವಕ್ರರೇಖೆ ಅಂಡ್ ಬೆಲೆ ರೇಖೆ ಅಥವಾ ಬಜೆಟ್ ರೇಖೆ, ಸೀಮಾಂತ ಪ್ರತಿನಿಧಾನ ದರ ಮತ್ತು ಅನುಭೋಗಿ ಸಮತೋಲನ. ಸೊ ಇಲ್ಲಿ ನಾನು ಎರಡು ಅಂಶಗಳನ್ನು ಒಟ್ಟಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಒಂದು ಸೀಮಾಂತ ಪ್ರತಿನಿಧಾನ ದರ ಮತ್ತು ಔದಾಸೀನ್ಯ ವಕ್ರರೇಖಾ ವಿಶ್ಲೇಷಣೆಯನ್ನು ಇವತ್ತು ನಾವು ನೋಡೋಣ. ಮಿಕ್ಕಿದ್ದೆರಡು ಕೂಡ ನಾಳೆ ಕ್ಲಾಸಲ್ಲಿ ನೋಡೋಣ. ಸೊ ಫಸ್ಟಿಗೆ ಔದಾಸೀನ್ಯ ವಕ್ರರೇಖಾ ವಿಶ್ಲೇಷಣೆ ಅಥವಾ ಉದಾಸೀನ ವಕ್ರರೇಖಾ ವಿಶ್ಲೇಷಣೆ ಅಂತ ಬಂದಾಗ 1881ರಲ್ಲಿ ಎಡ್ಜ್ವರ್ತ್ ರವರು ಈ ಒಂದು ವಿಶ್ಲೇಷಣೆಯನ್ನ ಹೇಳ್ತಾರೆ. ನಂತರ ಇದನ್ನ ಡೆವಲಪ್ ಮಾಡಿದವರು ಯಾರು ಅಂತಂದ್ರೆ, ಅಭಿವೃದ್ಧಿ ಪಡಿಸಿದವರು ಯಾರು ಅಂತಂದ್ರೆ ಹಿಕ್ಸ್ ರವರು. ಏನಿದು ಔದಾಸೀನ್ಯ ವಕ್ರರೇಖೆ ಅಂತಂದ್ರೆ ಸಮಾನ ತೃಪ್ತಿ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತೋರಿಸುವಂತ ರೇಖೆ, ವಿವಿಧ ಸಂಯೋಜನೆಯನ್ನು ತೋರಿಸುವಂತಹ ರೇಖೆ. ಸೊ ಇಲ್ಲಿ ನಿಮಗೆ ಅರ್ಥ ಆಗಬೇಕು ಏನಂತಂದ್ರೆ ಸಮಾನ ತೃಪ್ತಿಯನ್ನು ನೀಡುವ ಎರಡು ಸರಕುಗಳು ವಿವಿಧ ಸಂಯೋಜನೆಯನ್ನು ತೋರಿಸುವಂತಹ ರೇಖೆಯನ್ನು ನಾವು ಉದಾಸೀನ ರೇಖೆ ಅಥವಾ ಔದಾಸೀನ್ಯ ರೇಖೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಉದಾಹರಣೆಗೆ ಎ ಅಂಡ್ ಬಿ ಅಂತ ಹೇಳಿ ಅಥವಾ ಎಕ್ಸ್ ಅಂಡ್ ವೈ, ಎಕ್ಸ್ ಮತ್ತು ವೈ ಅಂತ ಹೇಳಿ ಎರಡು ಸರಕುಗಳಿದೆ ಅಂತ ಹೇಳಿ ಅನ್ಕೊಳ್ಳೋಣ. ಈಗ ನಾನು ಇದನ್ನ ಕಾಂಬಿನೇಷನ್ ಮಾಡ್ತಾ ಹೋಗ್ತೀನಿ. ಎ ಕಾಂಬಿನೇಷನ್ ಅಲ್ಲಿ 10x 1 ವೈ. ಅಂದರೆ ಎ ಕಾಂಬಿನೇಷನ್, ಈ ಸಂಯೋಜನೆಯಲ್ಲಿ ನಾನು ತಗೊಳ್ತಿರೋಂಥ ಸರಕುಗಳು ಎಷ್ಟು ಅಂತಂದರೆ 10 ಎಕ್ಸ್, ಅಂದರೆ 10 ಎಕ್ಸ್ ಎಕ್ಸ್ ಸರಕುಗಳನ್ನು ತಗೊಳ್ತಾ ಇದ್ದೀನಿ, 1 ವೈ ಸರಕುಗಳನ್ನು ತಗೊಳ್ತಾ ಇದ್ದೀನಿ. ಸೊ ಬಿ ಸಂಯೋಜನೆಯಲ್ಲಿ 8 ಎಕ್ಸ್ ಸರಕುಗಳನ್ನು ತಗೊಳ್ತಾ ಇದ್ದೀನಿ, 2 ವೈ ಸರಕುಗಳನ್ನು ತಗೊಳ್ತಾ ಇದ್ದೀನಿ. ಸಿ ಸಂಯೋಜನೆ, ಮೂರನೇ ಸಂಯೋಜನೆಯಲ್ಲಿ ನಾನು 6 ಎಕ್ಸ್ಗಳನ್ನು 3 ವೈಗಳನ್ನು ತಗೊಳ್ತಾ ಇದ್ದೀನಿ. ಸೊ ಇಲ್ಲೇನಂತಂದ್ರೆ ಈ ಸಂಯೋಜನೆ ಎ ಸಂಯೋಜನೆ ಏನು ತೋರಿಸ್ತಾ ಇದೆ? 10 ಎಕ್ಸ್ ಸರಕುಗಳನ್ನು 1 ವೈ ಸರಕುಗಳನ್ನು ತೋರಿಸ್ತಾ ಇದೆ. ಅದೇ ರೀತಿ ಬಿ ಸಂಯೋಜನೆ ಏನು ತೋರಿಸ್ತಾ ಇದೆ? 8 ಎಕ್ಸ್ ಸರಕುಗಳನ್ನು 2 ವೈ ಸರಕುಗಳನ್ನು ತೋರಿಸ್ತಾ ಇದೆ. ಸಿ ಸಂಯೋಜನೆ 6 ಎಕ್ಸ್ ಸರಕುಗಳನ್ನು 3 ವೈ ಸರಕುಗಳನ್ನು ತೋರಿಸ್ತಾ ಇದೆ. ಈ ತರ ಸಂಯೋಜನೆಗಳು ಇರ್ತವೆ. ಯಾವುದೇ ಸಂಯೋಜನೆನ ತಗೊಂಡ್ರು ಕೂಡ, ನಾವು ಎ ಸಂಯೋಜನೆ ತಗೊಂಡ್ರು ಕೂಡ ನಮ್ಗೆ ಸಿಗುವಂತ ತೃಪ್ತಿ 100 ಅಂತ ಅಂದ್ರೆ ಬಿ ಸಂಯೋಜನೆಯಿಂದ ಸಿಗುವಂತ ತೃಪ್ತಿ ಕೂಡ 100 ಇರುತ್ತೆ, ಸಿ ಸಂಯೋಜನೆಯಿಂದ ಸಿಗುವಂತಹ ತೃಪ್ತಿನೂ 100 ಇರುತ್ತೆ. ಸೊ ಇವಾಗ ನಿಮ್ಗೆ ಅರ್ಥ ಆಗುತ್ತೆ ನೋಡಿ, ಸಮಾನ ತೃಪ್ತಿ ನೀಡುವ ಎರಡು ಸರಕುಗಳ, ಎರಡು ಸರಕು ಅಂದ್ರೆ ಎಕ್ಸ್ ಅಂಡ್ ವೈ, ವಿವಿಧ ಸಂಯೋಜನೆ ಎ ಬಿ ಸಿ ಇವು ಸಂಯೋಜನೆ ತೋರಿಸುವಂತಹ ರೇಖೆಯನ್ನು ನಾವು ಉದಾಸೀನ ರೇಖೆ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ, ಈ ಒಂದು ಉದಾಸೀನ ರೇಖೆ ಇದನ್ನ ಇಂಡಿಫರೆನ್ಸ್ ಕರ್ವ್ ಅಂತ ಹೇಳಿ ಹೇಳ್ತೀವಿ. ಇದು ಉದಾಸೀನ ರೇಖೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಇರುವಂತ ರೇಖೆಯನ್ನು ನಾವು ಉದಾಸೀನ ರೇಖೆ ಅಂತ ಹೇಳಿ ಕರಿತೀವಿ. ಸೊ ಈ ರೇಖೆಗೆ ಏನ್ ಮಾಡುತ್ತೆ ಅಂತಂದ್ರೆ ಇದು ಎ ಬಿ ಸಿ, ಎ ಸಂಯೋಜನೆ, ಬಿ ಸಂಯೋಜನೆ, ಸಿ ಸಂಯೋಜನೆಗಳನ್ನ ಪ್ರತಿನಿಧಿಸ್ತಾ ಇದೆ ಅಂತ ಹೇಳಿ ಅನ್ಕೊಳ್ಳೋಣ. ಸೊ ಈ ಒಂದು IC ರೇಖೆ ಏನಿದೆ ಇದು ಔದಾಸೀನ್ಯ ವಕ್ರರೇಖೆ, ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನ ತೋರಿಸ್ತಾ ಇದೆ. ಎ ಸಂಯೋಜನೆಯಲ್ಲಿ ಎಷ್ಟು ಸರಕುಗಳಿದಾವೆ? 10 ಎಕ್ಸ್ 1 ವೈ. ಬಿ ಸಂಯೋಜನೆಯಲ್ಲಿ 8 ಎಕ್ಸ್ 2 ವೈ. ಸಿ ಸಂಯೋಜನೆಯಲ್ಲಿ 6 ಎಕ್ಸ್ 3 ವೈ ಅಂತ ಹೇಳಿ ವಿವಿಧ ಸಂಯೋಜನೆಗಳನ್ನು ತೋರಿಸುವಂತಹ ರೇಖೆ. ಇಲ್ಲಿ ನಾವು ನೆನ್ಪಿಟ್ಕೋಬೇಕಾಗಿರುವಂತಹ ಅಂಶ ಏನಂತಂದ್ರೆ, ಇದ್ರ ಮೇಲೆ ಕೆಸೆಟ್ ಅಲ್ಲಿ ಹೋದ್ಸಲಿ ಒಂದು ಕ್ವಶನ್ ಅನ್ನ ರೈಸ್ ಆಗಿತ್ತು. ಏನಂತಂದ್ರೆ ಮೇಲ್ಮಟ್ಟದ ಔದಾಸೀನ ರೇಖೆ ಹೆಚ್ಚಿನ ತೃಪ್ತಿ ನೀಡುತ್ತೆ ಅಂತ ಹೇಳಿ. ಸೊ ಅದು ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಇದು ಡೀಟೇಲ್ಡ್ ಆಗಿ ನೀವು ನೋಡ್ಕೋಬೇಕು. ಇಲ್ಲಿ ಒಂದು ಔದಾಸೀನ್ಯ ವಕ್ರರೇಖೆಯ ಮೇಲಿರುವಂತಹ ಎಲ್ಲಾ ಸಂಯೋಜನೆಗಳು ಸಮಾನ ತೃಪ್ತಿಯನ್ನ ನೀಡ್ತವೆ. ಸೊ ಇಲ್ಲೊಂದು ಡಿ ಇದೆ, ಇಲ್ಲೊಂದು ಇ ಇದೆ. ಸೊ ಎಲ್ಲಾ ಏನಿದೆ ಎಲ್ಲಾ ಸಂಯೋಜನೆಗಳು ಒಂದೇ ಸಮನಾದ ತೃಪ್ತಿಯನ್ನ ನೀಡ್ತವೆ. ಉದಾಹರಣೆಗೆ ನಾವು 100 ಅಂತ ಹೇಳಿ ಅನ್ಕೊಳ್ಳೋಣ. ಈ 100 ಅನ್ನೋದು ಎ ಸಂಯೋಜನೆಯಿಂದ ಸಿಗ್ತಾ ಇದೆ ಅಂತಂದ್ರೆ ಡಿ ಸಂಯೋಜನೆಯಿಂದನೂ ಅಷ್ಟೇ ಸಿಗುತ್ತೆ, ಇ ಸಂಯೋಜನೆಯಿಂದನೂ ಅಷ್ಟೇ ಸಿಗುತ್ತೆ, ಸಿ ಸಂಯೋಜನೆಯಿಂದನೂ ಅಷ್ಟೇ ಸಿಗುತ್ತೆ. ಔದಾಸೀನ್ಯ ವಕ್ರರೇಖೆ ಅಂದ್ರೆ ಸಮಾನ ತೃಪ್ತಿ ನೀಡುವ ವಿವಿಧ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತೋರಿಸುವಂತಹ ಒಂದು ರೇಖೆ ಅಂತ ಹೇಳಿ ಹೇಳ್ಬೋದು. ಇದನ್ನೇ ಮುಂದುವರಿತಾ ನಾವು ಔದಾಸೀನ್ಯ ನಕ್ಷೆ ಅಂತ ಹೇಳಿ ಬರುತ್ತೆ.
ಔದಾಸೀನ್ಯ ನಕ್ಷೆ. ಒಂದಕ್ಕಿಂತ ಹೆಚ್ಚು ಔದಾಸೀನ್ಯ ವಕ್ರರೇಖೆಗಳನ್ನು ಒಳಗೊಂಡಿರೋದನ್ನ ನಾವೇನಂತ ಕರಿತೀವಿ? ಔದಾಸೀನ್ಯ ನಕ್ಷೆ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನೋಡೋದಾದ್ರೆ IC1 ಇದೊಂದು ಔದಾಸೀನ್ಯ ವಕ್ರರೇಖೆ, IC2 ಇದೊಂದು ಔದಾಸೀನ್ಯ ವಕ್ರರೇಖೆ, IC3 ಇದೊಂದು ಔದಾಸೀನ್ಯ ವಕ್ರರೇಖೆ. ನಾನು ಆವಾಗಲೇ ಹೇಳ್ದಂಗೆ ಇದ್ರ ಮೇಲೆ ಎ ಸಂಯೋಜನೆ, ಇದು ಬಿ ಸಂಯೋಜನೆ, ಇದು ಸಿ ಸಂಯೋಜನೆ. ಇದ್ರ ಮೇಲಿರುವಂಥ ಎಲ್ಲ ಅಂಶಗಳು ಸಮಾನ ತೃಪ್ತಿಯನ್ನು ನೀಡುತ್ತೆ ಅಂತಂದ್ರೆ 100ರಷ್ಟು ನೀಡುತ್ತಿದೆ ಅಂತ ಅನ್ಕೊಳ್ಳೋಣ. ಇದು A1, ಇದು B1, ಇದು C1, ಇದು A2, ಇದು B2 and C2. So ಇಲ್ಲಿ ನಾವು ನೆನ್ಪಿಟ್ಕೋಬೇಕಾಗಿರೋದಂದ್ರೆ ಔದಾಸೀನ್ಯ ವಕ್ರರೇಖೆಗಳ ಮೇಲಿರುವಂತಹ ರೇಖೆಗಳು ಕೆಳಗಿನ ರೇಖೆಗಳಿಗಿಂತಲೂ ಹೆಚ್ಚಿನ ತುಷ್ಟಿಗುಣವನ್ನು ನೀಡ್ತವೆ ಅಂತ ಹೇಳಿ ತಿಳ್ಕೋಬೇಕು. ಒಂದು ರೇಖೆಯ ಮೇಲಿರುವಂತಹ ಎಲ್ಲಾ ಬಿಂದುಗಳು ಸಮಾನ ತೃಪ್ತಿಯನ್ನು ನೀಡ್ತವೆ, ಆದರೆ ಆ ರೇಖೆಯ ಮೇಲಿರುವಂತಹ ರೇಖೆಗಳು, ಮೇಲ್ಮಟ್ಟದಲ್ಲಿರುವಂತಹ ರೇಖೆಗಳು ಹೆಚ್ಚಿನ ತೃಪ್ತಿಯನ್ನು ನೀಡ್ತವೆ. ಉದಾಹರಣೆಗೆ IC1ಗಿಂತ IC2 ರೇಖೆಗಳಲ್ಲಿ ಹೆಚ್ಚಿನ ಸರಕುಗಳು ಸಿಗೋದ್ರಿಂದ ಇದು ಹೆಚ್ಚಿನ ತೃಪ್ತಿಯನ್ನು ನೀಡುತ್ತೆ. IC2ಗಿಂತ IC3ಯಲ್ಲಿ ಹೆಚ್ಚಿನ ಸರಕುಗಳು ಲಭ್ಯವಾಗೋದ್ರಿಂದ IC2ಗಿಂತ IC3 ಹೆಚ್ಚಿನ ತೃಪ್ತಿಯನ್ನು ನೀಡುತ್ತೆ. ಇಲ್ಲಿ ನೀವು ಕನ್ಫ್ಯೂಸ್ ಆಗೋದು ಬೇಡ. IC1 ಇದಕ್ಕಿಂತ ಹೆಚ್ಚಿನ ತೃಪ್ತಿ ನೀಡೋದು IC2, IC2ಗಿಂತ ಹೆಚ್ಚಿನ ತೃಪ್ತಿ ನೀಡೋದು IC3. So ಮೇಲ್ಮಟ್ಟದ ರೇಖೆಗಳೆಲ್ಲವೂ ಹೆಚ್ಚೆಚ್ಚಿನ ತೃಪ್ತಿಯನ್ನು ನೀಡ್ತವೆ. ಅದೇ ಇಲ್ಲಿ ತಗೊಳ್ಳೋಣ, IC3 A2 100% ತುಷ್ಟಿಗುಣ ನೀಡ್ತಾ ಇದೆ ಅಂದರೆ B2 ಕೂಡ 100, C2 ಕೂಡ 100 ಇರುತ್ತೆ. ಇಲ್ಲಿ A1 ನಮಗೆ 50ರಷ್ಟು ತೃಪ್ತಿ ನೀಡ್ತಾ ಇದೆ, B1 ಕೂಡ 50, C1 ಕೂಡ 50. ಇದು ನಮಗೆ 20ರಷ್ಟು ತುಷ್ಟಿಗುಣ ಕೊಡ್ತಾ ಇದೆ, 20 ಅಷ್ಟೇನೆ. ಸೊ ಒಂದು ರೇಖೆಯ ಮೇಲಿರುವಂಥ ಎಲ್ಲಾ ಬಿಂದುಗಳು ಸಮಾನ ತೃಪ್ತಿಯನ್ನು ನೀಡಿದ್ರೆ ಅದರ ಮೇಲಿರುವಂಥ ಹೆಚ್ಚಿನ ಮೇಲ್ಮಟ್ಟಕ್ಕೆ ಹೋದಂಥ ಔದಾಸೀನ್ಯ ರೇಖೆಗಳು ಹೆಚ್ಚಿನ ತೃಪ್ತಿಯನ್ನು ನೀಡ್ತವೆ. ಉದಾಹರಣೆಗೆ ನೋಡ್ರಿ, ಈಗ ನಾನು ಎ ಅಂತ ತಗೊಳ್ತಾ ಇದ್ದೀನಿ, ಈ ಬಿಂದುನ ತಗೊಳ್ತಾ ಇದ್ದೀನಿ, ಆಯ್ತಾ? ಸೊ ಇಲ್ಲಿ OX OY, OX ಪ್ರಮಾಣದ ಸರಕು OY ಪ್ರಮಾಣದ ಸರಕು ಸಿಗ್ತಾ ಇದೆ. ನಾನು ಜಂಪ್ ಮಾಡ್ತಿದ್ದೀನಿ IC2ಗೆ. ಈಗ ನೋಡಿ ಸರಕುಗಳ ಪ್ರಮಾಣ ಏನಾಗುತ್ತೆ ಅಂತ. ಸರಕುಗಳ ಪ್ರಮಾಣ ಏನಾಯ್ತು ನೋಡಿ, OY1 ಇಷ್ಟಾಯಿತು, OX ಇಲ್ಲಿಗಿಂತ ಒಂದು ಸ್ವಲ್ಪ ಜಾಸ್ತಿ ಆಯಿತು. ಸೊ ಮುಂದಿನ ರೇಖೆಗಳು ಹೆಚ್ಚೆಚ್ಚು ಸರಕುಗಳನ್ನು ತೋರಿಸೋದ್ರಿಂದ ಔದಾಸೀನ್ಯ ವಕ್ರರೇಖೆ ಮೇಲಿರುವಂತಹ ಎಲ್ಲ ರೇಖೆಗಳು ಕೂಡ ಸಮಾನ ತೃಪ್ತಿಯನ್ನು ನೀಡ್ತವೆ ಅಂತೇಳಿ ಹೇಳಬಹುದು. ಇದನ್ನ ಒಂದು ರೇಖಾಚಿತ್ರದ ಮೂಲಕ ನೋಡೋಣ. ಈ ಒಂದು ಪಟ್ಟಿಯಲ್ಲಿ ನೋಡೋದಾದ್ರೆ ನಾವಿಲ್ಲಿ 5 ಸಂಯೋಜನೆಗಳನ್ನು ತಗೊಂಡಿದ್ದೀವಿ. 2 ಸರಕು, ಎಕ್ಸ್ ಸರಕು ಮತ್ತು ವೈ ಸರಕು. ಇದನ್ನ ಆಮೇಲೆ ನಿಮಗೆ ಅರ್ಥ ಮಾಡಿಸ್ತೀನಿ. ಸೊ ಇಲ್ಲಿ ಸಂಯೋಜನೆ ಅಂತಂದಾಗ A, B, C, D, E ಸಂಯೋಜನೆಗಳಿದಾವೆ. A ಸಂಯೋಜನೆಯಲ್ಲಿ ಎಷ್ಟು ಸರಕುಗಳು? 2 ಸರಕುಗಳು. ಯಾವ್ಯಾವ ಸಂಯೋಜನೆ ಇದೆ? ಒಂದು ಎಕ್ಸ್ ಸರಕು, 15 ವೈ ಸರಕು. ಎರಡನೇ ಬಿ ಅಲ್ಲಿ ಏನಿದೆ? 2 ಎಕ್ಸ್ ಸರಕು, 11 ವೈ ಸರಕು, 3 ಎಕ್ಸ್ ಸರಕು, 8 ವೈ ಸರಕು, 4 ಎಕ್ಸ್ ಸರಕು, 6 ವೈ ಸರಕು, 5 ಇ ಸರಕು, 5 ಎಕ್ಸ್ ಸರಕು ಆ್ಯಂಡ್ 5 ವೈ ಸರಕು. ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ, ಈ ಎಲ್ಲ ಸಂಯೋಜನೆಗಳು A B C D E F ಈ ತನಕ ಏನು ಸಂಯೋಜನೆ ಏನಿದಾವೆ ಆ ಎಲ್ಲ ಸಂಯೋಜನೆಗಳು ಕೂಡ ಒಂದೇ ಮಟ್ಟದ ತೃಪ್ತಿಯನ್ನು ನೀಡುತ್ತವೆ. ಉದಾಹರಣೆಗೆ ನಾವು 100 ಅಂತ ಅನ್ಕೊಳ್ಳೋಣ. 100ರಷ್ಟು ತೃಪ್ತಿ ನೀಡ್ತಿದೆ ಅಂತಂದ್ರೆ ಡಿ ಸಂಯೋಜನೆ ತಗೊಂಡ್ರೂ ಕೂಡ ನಮಗೆ 100ರಷ್ಟೇ ತೃಪ್ತಿ ಸಿಗುತ್ತೆ, ಬಿ ತಗೊಂಡ್ರೂ ಕೂಡ ನಮಗೆ 100ರಷ್ಟು ತೃಪ್ತಿಯನ್ನೇ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇಲ್ಲಿ ನಾವು ಒಂದು ವಿಷಯವನ್ನ ಗಮನಿಸಬೇಕು. ನಾನು ಎಕ್ಸ್ ಸರಕನ್ನ 1 ಇದ್ದಾಗ ಅದನ್ನ ವೈ ಸರಕು 15 ಇತ್ತು. ನಾನು ಎಕ್ಸ್ ಸರಕನ್ನ 2 ತಗೋಬೇಕು ಅಂತ ಅಂದಾಗ ಇನ್ನೊಂದು ಹೆಚ್ಚು ಮಾಡೋಣ ಅಂತ ಅಂದಾಗ ಇಮಿಡಿಯೇಟ್ ಏನಾಗಿದೆ ಅಂತಂದ್ರೆ ವೈ ಸರಕ್ಕೆ ಕೊಂಡುಕೊಳ್ಳುವ ಪ್ರಮಾಣ ಏನಾಯ್ತು, ಕಡಿಮೆ ಆಯ್ತು. ಅಂದ್ರೆ ಅದನ್ನ ನಾವು ಬಿಡ್ತಾ ಹೋಗ್ಬೇಕು. ಇದನ್ನ ಜಾಸ್ತಿ ಮಾಡಬೇಕು ಅಂತಂದ್ರೆ ವೈ ಸರಕನ್ನ ಕೊಂಡುಕೊಳ್ಳೋದನ್ನ ಸ್ವಲ್ಪ ಕಡಿಮೆ ಮಾಡ್ತಾ ಬರಬೇಕು. ಒಂದು ಸರಕನ್ನ ಹೆಚ್ಚಾಗಿ ಕೊಂಡುಕೋಬೇಕು ಅಂತಂದ್ರೆ ಇನ್ನೊಂದು ಸರಕನ್ನ ಕಡಿಮೆ ಕೊಂಡುಕೋಬೇಕು. ಇದನ್ನೇ ನಾವು ಸೀಮಾಂತ ಪ್ರತಿನಿಧಾನ ದರ ಅಂತ ಹೇಳಿ ಕರಿತೀವಿ. ಅಂದ್ರೆ ಒಂದು ಸರಕನ್ನ ಹೆಚ್ಚು ಕೊಳ್ಳಲು ಇನ್ನೊಂದು ಸರಕನ್ನು ಸಾಮಾನ್ಯವಾಗಿ ಬಿಡ್ತಾ ಹೋಗ್ತಿರೋದನ್ನ ನಾವು ಅದನ್ನ ಸೀಮಾಂತ ಪ್ರತಿನಿಧಾನ ಬಿಡ್ತಾ ಹೋಗೋದನ್ನೇ ಅಂತ ಕರಿತೀವಿ, ಸೀಮಾಂತ ಪ್ರತಿನಿಧಾನ ದರ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಇಲ್ಲಿ ನೋಡೋದಾದ್ರೆ ಇಲ್ಲಿ 2 ಎಕ್ಸ್ ಸರಕು ವೈ ಸರಕು 11 ಆಯ್ತು. ಅಂದ್ರೆ ಎಕ್ಸ್ ಸರಕು ನಾನು ಒಂದು ಜಾಸ್ತಿ ಮಾಡಬೇಕು ಅಂತಂದ್ರೆ ಈ ಒಂದು ವೈ ಸರಕನ್ನ ಏನ್ ಮಾಡಿದೆ, ಕಡಿಮೆ ಮಾಡಿದೆ. ಎಕ್ಸ್ ಸರಕನ್ನ 3 ಜಾಸ್ತಿ ಮಾಡಬೇಕು ಅಂತಂದಾಗ ವೈ ಸರಕನ್ನ ಮತ್ತಷ್ಟು ಕಡಿಮೆ ಮಾಡ್ತಾ ಬರ್ತಾ ಇದ್ದೀವಿ. ಒಂದು ಸರಕನ್ನ ಹೆಚ್ಚಿಕೊಳ್ಳಲು ಇನ್ನೊಂದು ಸರಕಿನ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕು. ಇದನ್ನೇನಂತ ಕರಿತೀವಿ, ಸೀಮಾಂತ ಪ್ರತಿನಿಧಾನ ದರ. ಇಲ್ಲಿ ಬರಿತೀನಿ, ಒಂದು ಸರಕನ್ನು ಹೆಚ್ಚಿಕೊಳ್ಳಲು ಇನ್ನೊಂದು ಸರಕನ್ನು ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸಬೇಕು. ಇದನ್ನ ಏನಂತ ಕರಿತೀವಿ, ಸೀಮಾಂತ ಪ್ರತಿನಿಧಾನ ದರ ಅಂತ ಹೇಳಿ ಕರಿತೀವಿ. ಔದಾಸೀನ್ಯ ವಕ್ರರೇಖಾ ವಿಶ್ಲೇಷಣೆಯಲ್ಲಿ ಈ ಒಂದು ಸೀಮಾಂತ ಪ್ರತಿನಿಧಾನ ದರ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಒಂದು ಸರಕನ್ನು ಹೆಚ್ಚು ಹೆಚ್ಚು ನಾನು ಕೊಂಡ್ಕೋಬೇಕು ಅಂತಂದ್ರೆ, ಇಲ್ಲಿ ವೈ ಎಕ್ಸ್ ಸರಕನ್ನು ಹೆಚ್ಚು ಹೆಚ್ಚು ಕೊಂಡ್ಕೋಬೇಕು ಅಂತಂದ್ರೆ ವೈ ಸರಕನ್ನು ಏನ್ ಮಾಡ್ತಿದ್ದೀನಿ, ಕಡಿಮೆ ಪ್ರಮಾಣದಲ್ಲಿ ತ್ಯಜಿಸ್ತಾ ಇದ್ದೀನಿ. ಈ ತ್ಯಜಿಸುವ ದರವನ್ನು ಏನಂತ ಕರಿತೀವಿ, ಸೀಮಾಂತ ಪ್ರತಿನಿಧಾನ ದರ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನಾನು ಯಾವುದೇ ರೀತಿಯಿಂದ ತ್ಯಜಿಸ್ತಾ ಇಲ್ಲ, ಒಂದು ಎಕ್ಸ್ ಸರಕು ಒಂದು 15 ವೈ ಸರಕು ತಗೊಳ್ತಾ ಇದ್ದೀನಿ, ಸೀಮಾಂತ ಪ್ರತಿನಿಧಾನ ದರ ಏನೂ ಇಲ್ಲ. ಅದ್ರ ನೆಕ್ಸ್ಟ್ ಬಂದಾಗ ಇಲ್ಲಿ ನೋಡಿ, ನಾನು 2ರಷ್ಟು ಅಂದ್ರೆ ಒಂದು ಹೆಚ್ಚು ಮಾಡ್ತಾ ಇದ್ದೀನಿ. ಒಂದು ಹೆಚ್ಚು ಮಾಡಬೇಕು ಅಂತಂದ್ರೆ 15ರಿಂದ 11ಕ್ಕೆ ಇಳಿಸ್ತಾ ಇದ್ದೀನಿ, ಅಂದ್ರೆ 4 ಸರಕುಗಳನ್ನ ಬಿಡ್ತಾ ಇದ್ದೀನಿ. ಎಕ್ಸ್ ಸರಕನ್ನ ಒಂದು ಕೊಂಡುಕೊಳ್ಳೋದಕ್ಕೆ 4 ಸರಕುಗಳನ್ನ ಯಾವ್ದು ಬಿಡ್ತಾ ಇದ್ದೀನಿ, ವೈ ಸರಕುಗಳನ್ನ ಬಿಡ್ತಾ ಇದ್ದೀನಿ. ಅದೇ ರೀತಿ ನೆಕ್ಸ್ಟ್ ನಾನು ಎಕ್ಸ್ ಸರಕನ್ನ ಮತ್ತೊಂದು ಹೆಚ್ಚು ಮಾಡಬೇಕು, ಮತ್ತೊಂದು ಹೆಚ್ಚು ಮಾಡಿ ತಗೋಬೇಕು ಅಂತ ಅಂದಾಗ ಅವಾಗ ಏನ್ ಮಾಡ್ತಿದ್ದೀನಿ, 11ರಿಂದ 8ಕ್ಕೆ ಬಂದಿದ್ದೀನಿ. ಅಂದ್ರೆ 3 ಸರಕುಗಳನ್ನ 11ರಲ್ಲಿ 8 ಕಳೆದ್ರೆ ಏನಂದ್ರೆ 8 ಬರಬೇಕು ಅಂದ್ರೆ 3 ಕಳೆದ್ರೆ ಏನಾಗುತ್ತೆ? 8 ಬರುತ್ತೆ. ಸೊ ಇಲ್ಲೇನಾಗುತ್ತೆ ಅಂತಂದ್ರೆ 3ರಷ್ಟು ಸರಕುಗಳನ್ನು ನಾವಿಲ್ಲಿ ತ್ಯಜಿಸ್ತಾ ಇದ್ದೀವಿ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ಬಂದಾಗ ನಾನಿಲ್ಲಿ ನಾಲ್ಕನೇ ಸರಕು, ಒಂದು ಸರಕನ್ನು ಹೆಚ್ಚು ಮಾಡಬೇಕು ಅಂತಂದಾಗ ನಾನು ಎರಡು ಸರಕುಗಳನ್ನು, 8ಕ್ಕೂ 6ಕ್ಕೂ ಡಿಫ್ರೆನ್ಸ್ ಎಷ್ಟು? 2. ಸೊ 2ರಷ್ಟು ಸರಕುಗಳನ್ನು ಬಿಡ್ತಾ ಇದ್ದೀನಿ. ಸೊ ಇಲ್ಲಿ 5 5 ಅಂತ ಅಂದಾಗ 1 1 ಅಂತ ಹೇಳಿ ನಮಗೆ ಆನ್ಸರ್ ಅನ್ನೋದು ಸಿಕ್ತು. ಇಲ್ಲಿ ಸೀಮಾಂತ ಪ್ರತಿನಿಧಾನ ದರ ಏನಾಗುತ್ತೆ? 4:1. ಅಂದರೆ ಎಕ್ಸ್ ಸರಕನ್ನು 1 ಹೆಚ್ಚು ಮಾಡಲು 4ರಷ್ಟು ವೈ ಸರಕನ್ನು ಕಡಿಮೆ ಮಾಡಬೇಕು, ಒಂದು ಸರಕು ಹೆಚ್ಚು ಮಾಡಬೇಕು ಅಂತಂದರೆ ವೈ ಸರಕನ್ನು 3 ಕಡಿಮೆ ಮಾಡ್ತಾ ಹೋಗಬೇಕು. ಸೊ ಇದು ಕಡಿಮೆ ಮಾಡ್ತಾ ಹೋಗುವುದನ್ನು ನಾವು ಸೀಮಾಂತ ಪ್ರತಿನಿಧಾನ ದರ ಅಂತ ಹೇಳಿ ಕರಿತೀವಿ. 4:1, 3:1, 2:1, 1:1 ಅಂತ. ಸೊ ಇದನ್ನೇ ನಾವು ಒಂದು ರೇಖಾಚಿತ್ರದಲ್ಲಿ ನೋಡೋದಾದ್ರೆ OX ಅಕ್ಷದಲ್ಲಿ ಎಕ್ಸ್ ಸರಕನ್ನ, OY ಅಕ್ಷದಲ್ಲಿ ವೈ ಸರಕನ್ನ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ವಿವಿಧ ಕಾಂಬಿನೇಷನ್ಗಳನ್ನ ಇದೆ. ಯಾವ್ಯಾವ combination? 5 combination A B C D E. So ಅದನ್ನ ಗುರ್ತು ಮಾಡೋಣ. ಸೊ ಎ ಸರಕಲ್ಲಿ 1 ಎಕ್ಸ್, ಸೊ 15 ಅಂದ್ರೆ 15 ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಒನ್, ಎರಡು ಸರಕುಗಳು ಎಕ್ಸ್, ಸೊ 11. ನೆಕ್ಸ್ಟ್ ಮೂರು ಸರಕುಗಳು 8. ನೆಕ್ಸ್ಟ್ ನಾಲ್ಕು ಸರಕುಗಳು 6. ಸೊ 5 ಸರಕುಗಳು. ಸೊ ಇಲ್ಲಿ ನಾನು ಎರಡನ್ನ ತಗೊಂಡಿದ್ದೆ, ಎರಡಲ್ಲ ಐದಲ್ವಾ? ಸೊ ಹಾಗಾಗಿ 5 ಅಂತಂದ್ರೆ ಇಲ್ಲಿ ಬರುತ್ತೆ. ಸೊ 5 ಎಕ್ಸ್ ಸರಕು, 5 ವೈ ಸರಕು, ಇದನ್ನ ನಾನೀಗ ಸೇರಿಸ್ತಾ ಇದ್ದೀನಿ. ಸೊ ಇಲ್ಲೇನಾಯ್ತು ಅಂತಂದ್ರೆ ಮೊದಲಿಗೆ ತ್ಯಜಿಸುವಂತ ಪ್ರಮಾಣ ನೋಡಿ ಜಾಸ್ತಿ ಇದೆ, ಮೊದಲು ತ್ಯಜಿಸುವಂತ ಪ್ರಮಾಣ ಜಾಸ್ತಿ ಇದೆ, ಆಮೇಲೆ ಏನಾಯ್ತು ಕಡಿಮೆ ಆಗ್ತಾ ಬರ್ತಾ ಇದೆ ತ್ಯಜಿಸುವಂತ ಪ್ರಮಾಣ. ಇದು ಕೂಡ ನೋಡ್ಕೋಬೇಕು ನಾವು. ಏನಂತಂದ್ರೆ ಮೊದಲಿಗೆ ತ್ಯಜಿಸುವಂತ ಪ್ರಮಾಣ 4 ಇದೆ, ಆಮೇಲೆ 2 3 ಬಂತು, ಆಮೇಲೆ 2 ಬಂತು, ಆಮೇಲೆ 1 ಬಂತು, ತ್ಯಜಿಸುವಂತ ಪ್ರಮಾಣನೂ ಕೂಡ ಕಡಿಮೆ ಆಗ್ತಾ ಇದೆ. Because ಹೆಚ್ಚೆಚ್ಚು ಕೊಂಡ್ಕೊಳ್ತಾ ಹೋದಂತೆ ಅದ್ರ ಮೇಲೆ ಒಂದು ತುಷ್ಟುಗುಣ ಕಡಿಮೆ ಆಗುತ್ತಲ್ವಾ? ಸೊ ಹಾಗಾಗಿ ಏನಾಗ್ತಾ ಇದೆ, ಸೀಮಾಂತ ಪ್ರತಿನಿಧಾನ ದರನೂ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. ಇದನ್ನೆಲ್ಲ ಸೇರಿಸಿದಾಗ ನಮ್ಗೊಂದು ರೇಖೆ ಸಿಗುತ್ತೆ. ಎಲ್ಲಾ ಪಾಯಿಂಟ್ಸ್ಗಳನ್ನ ಸೇರಿಸಿದಾಗ ನಮ್ಗೊಂದು ರೇಖೆ ಸಿಗುತ್ತೆ. ಇದನ್ನೇನಂತ ಕರಿತೀವಿ? ಇಂಡಿಫರೆನ್ಸ್ ಕರ್ವ್ ಅಂತ ಹೇಳಿ ಕರಿತೀವಿ. ಸೀಮಾಂತ ಪ್ರತಿನಿಧಾನ ದರ ಎ ಸಂಯೋಗ, ಬಿ ಸಂಯೋಜನೆ, ಸಿ ಸಂಯೋಜನೆ, ಡಿ ಸಂಯೋಜನೆ ಅಂಡ್ ಇ ಸಂಯೋಜನೆ. ಎ ಸಂಯೋಜನೆಯಲ್ಲಿ ಏನೂ ಇಲ್ಲ ಸೀಮಾಂತ ಪ್ರತಿನಿಧಾನ ದರ. ಇಲ್ಲಿ ಎಷ್ಟಿದೆ? 4:1. ಇಲ್ಲೆಷ್ಟಿದೆ? 3:1, 2:1, 1:1. ಸೊ ಇದು ಸೀಮಾಂತ ಪ್ರತಿನಿಧಾನ ದರ. ಸೊ ಒಂದು ಸರಕನ್ನು ಹೆಚ್ಚು ಕೊಂಡ್ಕೋಬೇಕು ಅಂದ್ರೆ ಇನ್ನೊಂದು ಸರಕನ್ನ ತ್ಯಜಿಸೋದು ಸೀಮಾಂತ ಪ್ರತಿನಿಧಾನ ದರ. ಸೊ ಇಲ್ಲಿ ಔದಾಸೀನ್ಯ ವಕ್ರರೇಖೆ ಅಂದ್ರೆ ಸಮಾನ ತುತ್ತು ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆ. ಸೊ ಔದಾಸೀನ್ಯ ವಕ್ರರೇಖೆಯಲ್ಲೇ ಸೀಮಾಂತ ಪ್ರತಿನಿಧಾನ ದರವನ್ನು ಕೂಡ ನಾವು ತೋರಿಸಬಹುದು. ಸೊ ಇದರ ಒಂದು ಟೀಕೆಗಳನ್ನು ನೋಡೋಣ.
ಸೊ ಇಲ್ಲಿ ಟೀಕೆಗಳನ್ನ ನೋಡೋದಾದ್ರೆ, ಔದಾಸೀನ್ಯ ವಕ್ರರೇಖೆಗಳ ಟೀಕೆಗಳನ್ನ ನೋಡೋದಾದ್ರೆ ಅವಾಸ್ತವಿಕ. ಯಾಕೆ ಅಂತಂದ್ರೆ ಇಲ್ಲಿ ಎಷ್ಟು ಸಂಯೋಜನೆಗಳಿದ್ರೂ ಕೂಡ ಎಲ್ಲಾ ಸಂಯೋಜನೆಗಳು ಸಮಾನ ತೃಪ್ತಿಯನ್ನ ನೀಡ್ತವೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಇಷ್ಟು ಸಂಯೋಜನೆಗಳಿದೆ ಅಲ್ಲ, ಇಷ್ಟು ಸಂಯೋಜನೆಗಳು ಸಮಾನ ತೃಪ್ತಿಯನ್ನ ನೀಡ್ತವೆ ಅಂತ ಹೇಳೋದು ಒಂದು ಅವಾಸ್ತವಿಕ. ನಿಜವಾಗ್ಲೂ ಕೂಡ ನಮ್ಮ ನಿಜ ಜೀವನಗಳಲ್ಲಿ ಅದು ಅನ್ವಯಿಸೋದೇ ಇಲ್ಲ. ಒಂದೊಂದು ಸಂಯೋಜನೆ ಒಂದೊಂದು ರೀತಿಯ ತೃಪ್ತಿಯನ್ನ ನೀಡ್ಬೋದು. ಕೆಲವರಿಗೆ ಎಕ್ಸ್ ಸರಕು ಜಾಸ್ತಿ ತೃಪ್ತಿ ಕೊಡ್ತಿರ್ಬೋದು, ವೈ ಸರಕು ತೃಪ್ತಿನೇ ಕೊಡದೇ ಇರ್ಬೋದು. ಸೊ ಹಾಗಾಗಿ ಅವಾಸ್ತವಿಕ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ಒನ್, ಹೆಚ್ಚಿನ ಸರಕುಗಳಿಗೆ ಅನ್ವಯಿಸೋದಿಲ್ಲ. ಇಲ್ಲಿ ಕೇವಲ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನ ಮಾತ್ರ ಅವ್ರು ತಗೊಂಡಿದ್ದಾರೆ. ಎರಡಕ್ಕಿಂತ ಹೆಚ್ಚು ಸರಕುಗಳಿದ್ದಾಗ ಈ ಒಂದು ವಿಶ್ಲೇಷಣೆ ಅನ್ವಯಿಸೋದೇ ಇಲ್ಲ ಅಂತ ಹೇಳಿ ಇದೊಂದು ಟೀಕೆಗೆ ಗುರಿಯಾಗಿದೆ. ನೆಕ್ಸ್ಟ್, ಜಾಹೀರಾತನ್ನು ಹೊರತುಪಡಿಸುವಿಕೆ. ಆಕ್ಚುಲಿ ಇವಾಗ ನಮ್ಮ ಎಕಾನಮಿ ಇರೋದು ಪ್ರದರ್ಶನ ಪರಿಣಾಮದ ಮೇಲೆ. ಪ್ರದರ್ಶನ ಪರಿಣಾಮ ಅಂತಂದ್ರೆ ಸೊ ಜಾಹೀರಾತುಗಳನ್ನ ನೋಡಿ ಕೊಂಡುಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಒಬ್ಬ ವ್ಯಕ್ತಿ ಅದನ್ನ ಎರಡು ಸಂಯೋಜನೆಯನ್ನ ಮಾಡಿ ಒಂದು ಸಂಯೋಜನೆ ತಗೊಳ್ಳೋ ಬದಲಿಗೆ ಜಾಹೀರಾತನ್ನ ನೋಡಿ ಹೋಗಿ ತಗೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಜಾಹೀರಾತನ್ನ ಅಂತಹ ಒಂದು ಬಾಹ್ಯ ಅಂಶವನ್ನ ಇವರು ಕಡೆಗಣಿಸಿದ್ದಾರೆ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಅನುಭೋಗಿ ಅವಿವೇಕ. ಆಕ್ಚುಲಿ ಇದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಅನುಭೋಗಿ ವಿವೇಕದಿಂದ ವರ್ತಿಸ್ತಾನೆ, ತನಗೆ ಬೇಕಾದಂತ ಸರಕುಗಳನ್ನ ತಗೊಳ್ತಾನೆ, ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನ ತಗೊಳ್ತಾನೆ ಅಂತ ಹೇಳಿ ಹೇಳ್ತಾನೆ. ಯೂಶಲಿ ಎಲ್ಲಾ ಅನುಭೋಗಿಗಳು ಕೂಡ ವಿವೇಕದಿಂದ ಅಷ್ಟು ಕ್ಯಾಲ್ಕುಲೇಟ್ ಮೈಂಡ್ ಇಂದ ನಾವು ತಗೊಳ್ಳೋದು ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಅನಿಶ್ಚಿತತೆಯ ಬಗ್ಗೆ ವಿವರಣೆ ಇಲ್ಲ. ಅನಿಶ್ಚಿತತೆ ಅಂದ್ರೆ ಇದ್ದಕ್ಕಿದ್ದಂತೆ ಉಂಟಾಗುವಂತ ಗಂಡಾಂತರಗಳ ಬಗ್ಗೆ ಈ ಒಂದು ವಿಶ್ಲೇಷಣೆ ಹೇಳೋದಿಲ್ಲ ಅಂತ ಹೇಳಿ ಹೇಳ್ಬೋದು. ಮುಂದಿನ ತರಗತಿಯಲ್ಲಿ ಈ ಔದಾಸೀನ ವಕ್ರರೇಖೆಯ ಲಕ್ಷಣಗಳನ್ನು ನೋಡೋಣ. Thank you.